ತಂದೆ ತಾಯಿ ಸ್ವರೂಪರಾದ ನಿವೃತ್ತ ನೌಕರರು, ಪಿಂಚಣಿದಾರರು, ಗೌರ್ಮೆಂಟ್ ಸೆಕ್ಟರ್ ಇರ್ಬೋದು ಅಥವಾ ಪ್ರೈವೇಟ್ ಸೆಕ್ಟರಲ್ಲಿ ರಿಟೈರ್ಡ್ ಆಗಿರುವಂಥ ನಿವೃತ್ತ ನೌಕರರು ಇರ್ಬೋದು ಅಥವಾ ನಿಮ್ಮ ಕುಟುಂಬದಲ್ಲಿರುವಂಥ ಹಿರಿಯ ನಾಗರಿಕರು ಇರ್ಬೋದು, ಪ್ರತಿಯೊಬ್ಬ ಹಿರಿಯ ನಾಗರಿಕರಿಗೆ ವರದಾನವಾಗುವಂತಹ ಒಂದು ಭರ್ಜರಿ ಸಿಹಿ ಸುದ್ದಿಯನ್ನು ಈ ದಿನ ತೆಗೆದುಕೊಂಡು ಬಂದಿದ್ದೀನಿ. ಪ್ರತಿಯೊಬ್ಬ ಹಿರಿಯ ನಾಗರಿಕರು, ನಿವೃತ್ತ ನೌಕರರು, ಪಿಂಚಣಿದಾರರಿಗೆ ಭಾರಿ ಲಾಭವಾಗುವಂತಹ ಒಂದು ಮಾಹಿತಿ ಇದೆ. ದಯವಿಟ್ಟು ಕೊನೆವರೆಗೂ ಈ ವಿಡಿಯೋವನ್ನು ನೋಡಿ, ಇದರ ಉಪಯೋಗವನ್ನು ಪ್ರತಿಯೊಬ್ಬರು ಪಡ್ಕೊಳ್ಳಿ. ಒಂದೊಂದು ರೂಪಾಯಿಯು ಈಗ ಇಂಪಾರ್ಟೆಂಟು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಹಣವನ್ನು ಉಳಿಸುವಂಥ ಒಂದು ವಿಧಾನ, ಸರ್ಕಾರ ನೀಡಿರುವಂಥ ಒಂದು ಹೊಸ ಯೋಜನೆಯ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ Sarkari Noukara Mitra YouTube ಚಾನಲ್ಗೆ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ದೇಶದಲ್ಲಿರುವಂಥ ಪ್ರತಿಯೊಬ್ಬ ನಿವೃತ್ತ ನೌಕರರು, ಪಿಂಚಣಿದಾರರು ಹಾಗೂ ಹಿರಿಯ ನಾಗರಿಕರು ಈ ದೇಶದ ಆಸ್ತಿ. ಈ ದೇಶ ಕಟ್ಟಕ್ಕೋಸ್ಕರ ಹಲವಾರು ತ್ಯಾಗ ಬಲಿದಾನಗಳನ್ನು ಮಾಡಿ ಸ್ಯಾಕ್ರಿಫೈಸನ್ನು ಮಾಡಿರ್ತಾರೆ. ಇವರಿಗಾಗಿ ಕೇಂದ್ರ ಸರ್ಕಾರ ಒಂದು ವಿಶೇಷವಾದ ಸಿಹಿ ಸುದ್ದಿಯನ್ನು ನೀಡಿದೆ. ಈ ಸಿಹಿ ಸುದ್ದಿಯಿಂದ ಭಾರಿ ಲಾಭ ಆಗತ್ತೆ. ಇದರ ಉಪಯೋಗವನ್ನು ಪ್ರತಿಯೊಬ್ಬರು ಪಡ್ಕೊಳ್ಳಿ ಅಂತ ಹೇಳ್ತಾ, ಏನು ಇದರ ಲಾಭ ಅಂತ ತಿಳಿಯೋದಾದರೆ, ಈ ವಲಯದ ಪಿಂಚಣಿದಾರರಿರ್ಬೋದು ಅಥವಾ ನಿಮ್ಮ ಕುಟುಂಬದಲ್ಲಿ ಯಾರಿಗಾದರೂ 60 ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ವಯಸ್ಸಿನ ಹಿರಿಯ ನಾಗರಿಕರಿದ್ದರೆ ಅವರಿಗೊಂದು ಬಂಪರ್ ಗಿಫ್ಟ್ ಸಿಕ್ಕಿದೆ. ಆರ್ಥಿಕವಾಗಿ ತುಂಬ ಲಾಭದ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಇನ್ಕಮ್ ಟ್ಯಾಕ್ಸ್, ಆದಾಯ ತೆರಿಗೆ ನಿಯಮದಲ್ಲಿ ಅವರಿಗೆ ವಿಶೇಷವಾದ ರಿಯಾಯಿತಿಗಳು ಲಭ್ಯ ಇದೆ. 80 ವರ್ಷಕ್ಕಿಂತ ಹೆಚ್ಚು ವಯಸ್ಸಿನವರಿಗೆ ಸೂಪರ್ ಸೀನಿಯರ್ ಸಿಟಿಸನ್ ಅಂತ ಪರಿಚಯಿಸಲಾಗಿದೆ. ಅವರಿಗೆ ಇನ್ನೂ ಹೆಚ್ಚಿನ ತೆರಿಗೆ ವಿನಾಯಿತಿಯನ್ನು, ಟ್ಯಾಕ್ಸ್ ಎಕ್ಸಂಪ್ಷನನ್ನು ಕೊಡೋದ್ರಿಂದ ಆರ್ಥಿಕವಾಗಿ ತುಂಬ ಲಾಭ ಆಗತ್ತೆ. ಅದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಸ್ನೇಹಿತರೆ, ಮೊನ್ನೆ ಕೇಂದ್ರ ಸರ್ಕಾರದ ಬಜೆಟ್ನಲ್ಲಿ 12 ಲಕ್ಷದವರೆಗೂ ಯಾವುದೇ ಇನ್ಕಮ್ ಟ್ಯಾಕ್ಸ್ ಇಲ್ಲ ಅಂತ ಹೇಳಿ ಘೋಷಣೆ ಮಾಡ್ತು. ಅದಕ್ಕೆ ಇನ್ಕಮ್ ಟ್ಯಾಕ್ಸ್ನ ಹೊಸ ಕಾನೂನನ್ನು ಕೂಡ ಕೇಂದ್ರ ಸರ್ಕಾರ ರಚನೆ ಮಾಡ್ತಾ ಇದೆ. 12 ಲಕ್ಷ ಪ್ಲಸ್ಸು 75,000 ರೂಪಾಯಿ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಇರುತ್ತೆ. ಅಂದರೆ 12,75,000 ರೂಪಾಯಿವರೆಗೂ ಯಾವುದೇ ಟ್ಯಾಕ್ಸ್ ಇಲ್ಲ. ಅದೇ ರೀತಿ ಸೀನಿಯರ್ ಸಿಟಿಸನ್ಗಳಿಗೂ ಕೂಡ 60 ವರ್ಷ, 60 ವರ್ಷಕ್ಕಿಂತ ಮೇಲ್ಪಟ್ಟವರಿಗೆ, ಇದರಲ್ಲಿ ನಿವೃತ್ತ ನೌಕರರು ಬರ್ತಾರೆ, ಪಿಂಚಣಿದಾರರು ಬರ್ತಾರೆ, ಎಲ್ಲ ಹಿರಿಯ ನಾಗರಿಕರು ಬರ್ತಾರೆ. ಅವರಿಗೂ ಕೂಡ ಎಕ್ಸಮ್ಷನ್ಗಳು ಇದೆ. ಆ ಎಕ್ಸಮ್ಷನ್ ಏನಿದೆ, ಇದರಿಂದ ಎಷ್ಟು ಲಾಭ ಆಗತ್ತೆ, ವಾರ್ಷಿಕವಾಗಿ ನಿಮಗಾಗುವಂಥ ಲಾಭಗಳು ಎಷ್ಟು ಅನ್ನೋದು ನೋಡೋದಾದರೆ, ಆದಾಯ ತೆರಿಗೆ ಮುಕ್ತ ಆದಾಯದ ಮಿತಿ ಡಿಡಕ್ಷನ್ನಲ್ಲಿ ಹೇಳುತ್ತೆ. ಸಾಮಾನ್ಯ ವ್ಯಕ್ತಿಗಳು, ಜನಸಾಮಾನ್ಯ ವ್ಯಕ್ತಿಗಳಿಗೆ 2.5 ಲಕ್ಷದವರೆಗೂ ಯಾವುದೇ ತೆರಿಗೆ ಇಲ್ಲ. ಅದರ ನಂತರ ಪರ್ಸೆಂಟೇಜ್ ವೈಸ್ ಬರುತ್ತೆ. ಆದರೆ ಎಕ್ಸಮ್ಷನ್ಗಳು ಇರೋದ್ರಿಂದ 12 ಲಕ್ಷದವರೆಗೂ ಯಾವುದೇ ಟ್ಯಾಕ್ಸ್ಗಳು ಬರೋದಿಲ್ಲ. ಅದೇ ಹಿರಿಯ ನಾಗರಿಕರಿಗಾದರೆ 3 ಲಕ್ಷದವರೆಗೂ ಯಾವುದೇ ಟ್ಯಾಕ್ಸ್ಗಳು ಇಲ್ಲ ಅಂತ ಇದೆ. ಇದು 12 ಲಕ್ಷಕ್ಕೆ ಇನ್ಕ್ರೀಸ್ ಆಗುತ್ತೆ. ಅದೇ ಸೂಪರ್ ಸೀನಿಯರ್ ಅಂದರೆ 80 ವರ್ಷಕ್ಕೆ ಮೇಲ್ಪಟ್ಟವರಿಗೆ 5 ಲಕ್ಷದವರೆಗೂ ತೆರಿಗೆ ವಿನಾಯಿತಿಯನ್ನು ಸರ್ಕಾರ ಘೋಷಣೆ ಮಾಡಿದೆ. ಇದರಿಂದಾಗಿ ಅವರಿಗೆ ಆರ್ಥಿಕವಾಗಿ ಲಾಭ ಆಗತ್ತೆ. ಸ್ನೇಹಿತರೆ, ಉದಾಹರಣೆಗೆ ಒಂದು ಉದಾಹರಣೆ ಕೊಡೋದಾದರೆ, ಒಬ್ಬ senior citizen 80 ವರ್ಷ ಪ್ಲಸ್ ಇರೋರಿಗೆ 5 ಲಕ್ಷದವರೆಗೂ ಆದಾಯವಿದ್ದರೂ ಯಾವುದೇ ಆದಾಯ ತೆರಿಗೆ ಕಟ್ಟಬೇಕಾಗಿಲ್ಲ. ಹೊಸ ಕಾನೂನಿನ ಪ್ರಕಾರ 12 ಲಕ್ಷದವರೆಗೂ ಯಾವುದೇ ತೆರಿಗೆಯನ್ನು ಕಟ್ಟಬೇಕಾಗಿಲ್ಲ. ಅದು ಎಕ್ಸಮ್ಷನ್ ಆಗ್ತಾ ಹೋಗುತ್ತೆ. 12, 13 ಲಕ್ಷದವರೆಗೂ 2 ಲಕ್ಷ ಎಕ್ಸಮ್ಷನ್ ಇರುತ್ತೆ. ಅದೇ ರೀತಿ ಹಿರಿಯ ನಾಗರಿಕರಾದರೆ 3 ಲಕ್ಷದವರೆಗೂ ಯಾವುದೇ ತೆರಿಗೆ ಇರೋದಿಲ್ಲ. ಹೊಸ ಕಾನೂನಿನ ಪ್ರಕಾರ 1 ಲಕ್ಷ ಎಕ್ಸ್ಟೆಂಡ್ ಆಗುತ್ತೆ. 12 ಪ್ಲಸ್ 13 ಲಕ್ಷದವರೆಗೂ ಯಾವುದೇ ತೆರಿಗೆ ಇರೋದಿಲ್ಲ. ಅದೇ ಸಾಮಾನ್ಯ ನಾಗರಿಕರಾದರೆ ಸಾಮಾನ್ಯ ವ್ಯಕ್ತಿಗಳಿಗೆ ಕೇವಲ 2.5 ಲಕ್ಷದವರೆಗೂ ಯಾವುದೇ ತೆರಿಗೆ ಇಲ್ಲ. ಅವರಿಗೂ ಕೂಡ ಈಗ ಎಕ್ಸ್ಟೆನ್ಷನ್ ಆಗಿ 12 ಲಕ್ಷಕ್ಕೆ ಏರಿಕೆ ಆಗಿದೆ. ಹಿರಿಯ ನಾಗರಿಕರು ಯಾವ ITR ಫಾರಮನ್ನು ಸಲ್ಲಿಸಬೇಕು ಅನ್ನೋದು ಗೊಂದಲ ತಮಗೆಲ್ಲರಿಗೂ ಇರ್ಬೋದು. ಈಗ ಇನ್ಕಮ್ ಟ್ಯಾಕ್ಸ್ ITRನ ಸಲ್ಲಿಕೆ ಮಾಡೋ ಸಮಯದಲ್ಲಿ ಸಾಮಾನ್ಯ ವ್ಯಕ್ತಿಗಳು ಅದನ್ನೇ ಸಲ್ಲಿಸಬೇಕಾ, ಹಿರಿಯ ನಾಗರಿಕರು ಅದನ್ನೇ ಸಲ್ಲಿಸಬೇಕಾ ಅನ್ನೋದ್ರ ಬಗ್ಗೆ ನಿಮಗಿರುವಂಥ ಕನ್ಫ್ಯೂಷನ್ನಿಗೆ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಕನ್ಫ್ಯೂಷನ್ ಕ್ಲಿಯರೆನ್ಸಿಗೆ ಹಿರಿಯ ನಾಗರಿಕರು ತಮ್ಮ ಆದಾಯದ ಮೂಲವನ್ನು ಅವಲಂಬಿಸಿ ಸರಿಯಾದ ಆದಾಯ ತೆರಿಗೆ ITR ಫಾರಮನ್ನು ಆಯ್ಕೆ ಮಾಡಿಕೊಳ್ಬೇಕು. ITR 1 Sahaj ಇದರಲ್ಲಿ ಸಂಬಳ, ಪಿಂಚಣಿ, ಬಡ್ಡಿ, ಒಂದು ಮನೆ ಬಾಡಿಗೆ ಇದ್ದರೆ, ಒಟ್ಟು ಆದಾಯ 50 ಲಕ್ಷಕ್ಕಿಂತ ಕಡಿಮೆ ಇದ್ದರೆ, ITR 1 ಸಹಜನ್ನು ಇದು ಮಾಡಬೇಕಾಗತ್ತೆ, ಸಲ್ಲಿಕೆ ಮಾಡಬೇಕಾಗತ್ತೆ. ITR 2 ಷೇರುಗಳು, ಮ್ಯೂಚುವಲ್ ಫಂಡ್ಗಳು, ಎರಡು ಮನೆ, ವಿದೇಶದಲ್ಲಿ ಆದಾಯ ಇದ್ದರೆ ITR 2ನ ಸಲ್ಲಿಕೆ ಮಾಡಬೇಕಾಗತ್ತೆ. ITR 3 ಇದು ವೃತ್ತಿಪರರ ಆದಾಯ, ವಕೀಲರು, ವೈದ್ಯರು, ಲೆಕ್ಕ ಪರಿಶೋಧಕರು ಇತ್ಯಾದಿಗಳಿದ್ದಾಗ ITR 3ಯನ್ನು ಸಲ್ಲಿಕೆ ಮಾಡಬೇಕಾಗತ್ತೆ. ನಿಮಗೆ ಹೆಚ್ಚು ಕಡಿಮೆ ಸಹಜವಾಗಿ ITR 1 ಸಹಜನ್ನು ನೀವು ITR ಸಲ್ಲಿಕೆ ಮಾಡಬೇಕಾಗತ್ತೆ. ಹಿರಿಯ ನಾಗರಿಕರಿಗೆ ಆನ್ಲೈನ್ನಲ್ಲಿ ತೆರಿಗೆ ಪಾವತಿಸಬೇಕು ಅಂದರೆ ಲಾಗಿನ್ ಮಾಡಿ ಆದಾಯ ತೆರಿಗೆ ಇ ಫೈಲಿಂಗ್ ಪೋರ್ಟಲನ್ನು ಪ್ರವೇಶ ಮಾಡಬೇಕು. ಇ ಪೇ ತೆರಿಗೆ ಆಯ್ಕೆಯನ್ನು ಮಾಡಿಕೊಂಡು ಇ ಫೈಲ್ ಟ್ಯಾಬ್ನಲ್ಲಿ ಇ ಪೇಯನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ತೆರಿಗೆ ಪಾವತಿ ಮಾಡೋಕ್ಕೆ ಅವಕಾಶ ಇರುತ್ತೆ. ಹೊಸ ತೆರಿಗೆ ಪದ್ಧತಿ ಆಯ್ಕೆ ಮಾಡಿ, ಅಂದರೆ 2025-26ರ ಈ ವರ್ಷದ ತೆರಿಗೆಯನ್ನು ಆಯ್ಕೆ ಮಾಡಿ. ತೆರಿಗೆ ಪ್ರಕಾರ ಸ್ವಯಂ ಮೌಲ್ಯಮಾಪನ, ಮುಂಗಡ ತೆರಿಗೆ ಇತ್ಯಾದಿಗಳನ್ನು ಆಯ್ಕೆ ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಪಾನ್ ವಿಳಾಸ ಹಾಗೂ ತೆರಿಗೆ ಮೊತ್ತವನ್ನು ಅದರಲ್ಲಿ ನಮೂದು ಮಾಡಬೇಕು. ತೆರಿಗೆ ಮೊತ್ತವನ್ನು ನಮೂದು ಮಾಡಿದ ನಂತರ ಪಾವತಿ ಯಶಸ್ವಿಯಾದ ನಂತರ ಚಲನ್ ರಶೀದನ್ನು ಡೌನ್ಲೋಡ್ ಮಾಡಿಕೊಡಿ. ಈ ಹಿರಿಯ ನಾಗರಿಕರಿಗೆ ಹೊಸ ಕಾನೂನಿನಿಂದ ಆಗುವಂಥ ಲಾಭಗಳು ಏನು ಅನ್ನೋದು ನೋಡೋದಾದರೆ, ವೈದ್ಯಕೀಯ ವಿಮೆಗಳ ತೆರಿಗೆ ವಿನಾಯಿತಿ ಸೆಕ್ಷನ್ 80D ಪ್ರಕಾರ 50,000 ರೂಪಾಯಿವರೆಗೂ ತೆರಿಗೆ ವಿನಾಯಿತಿ ಇದೆ. ಬ್ಯಾಂಕ್ ಠೇವಣಿ ಬಡ್ಡಿ ತೆರಿಗೆ ಸೆಕ್ಷನ್ 80TTB ಯಲ್ಲಿ 50,000 ರೂಪಾಯಿವರೆಗೂ ತೆರಿಗೆ ವಿನಾಯಿತಿಯನ್ನು ಹಿರಿಯ ನಾಗರಿಕರು, ನಿವೃತ್ತ ನೌಕರರು ಪಡ್ಕೊಳ್ಳೋಕ್ಕೆ ಅವಕಾಶಗಳು ಇದೆ. ಹಿರಿಯ ನಾಗರಿಕರು ಹಾಗೂ ಸೂಪರ್ ಸೀನಿಯರ್ ಸಿಟಿಸನ್ಗಳಿಗೆ ತೆರಿಗೆ ಭಾರ ಕಮ್ಮಿ ಮಾಡಲು ಸರ್ಕಾರವು ವಿವಿಧ ರೀತಿಯ ತೆರಿಗೆಯಲ್ಲಿ ವಿನಾಯಿತಿಯನ್ನು ನೀಡಿದೆ. ಸರಿಯಾದ ITR ಅನ್ನು ಆಯ್ಕೆ ಮಾಡಿಕೊಂಡು ಆನ್ಲೈನ್ನಲ್ಲೇ ತೆರಿಗೆ ಪಾವತಿಸಿ ಹೆಚ್ಚಿನ ಲಾಭವನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಅದೇ ರೀತಿ ಸ್ನೇಹಿತರೆ, ಹಿರಿಯ ನಾಗರಿಕರು, ನಿವೃತ್ತ ನೌಕರರು, ಪಿಂಚಣಿದಾರರಿಗಾಗಿ ಸರ್ಕಾರ ಸಂಧ್ಯಾ ಕಿರಣ ಅಂತ ಒಂದು ಹೊಸ ಯೋಜನೆಯನ್ನು ತಂದಿದೆ. ಆ ಹೊಸ ಯೋಜನೆಯಲ್ಲಿ ನಿಮಗೆ ಯಾವೆಲ್ಲ ಲಾಭಗಳಿದೆ, ಎಷ್ಟು ಲಾಭ ಆಗತ್ತೆ, ನಿಮ್ಮ ಜೀವನಕ್ಕೆ ವರದಾನವಾಗುವಂತಹ ಯೋಜನೆಗಳು ಯಾವ್ಯಾವ ಇದಾವೆ ಅನ್ನೋದ್ರ ಬಗ್ಗೆ ವಿವರವಾದ ವಿಡಿಯೋನ ನಾನು ಯೂಟ್ಯೂಬ್ ಚಾನಲ್ನಲ್ಲಿ.